ಹಾಂ ಬಂತು ಬಂತು.
ಬಂತು ಬಂತು ವಿಮಾನ
ಬಂತು ಬಂತು ವಿಮಾನ
ಬಂತು ಬಂತು ವಿಮಾನ
ಬಂತು ಬಂತು ವಿಮಾನ
ಯಾರು ಅದರ ಸಮಾನ
ಯಾರು ಅದರ ಸಮಾನ
ಯಾರು ಅದರ ಸಮಾನ
ಯಾರು ಅದರ ಸಮಾನ
ಮಾಡು ಬುರ್ಬುರ್ಗಾನ
ಮಾಡು ಬುರ್ಬುರ್ಗಾನ
ಮಾಡು ಬುರ್ಬುರ್ಗಾನ
ಮಾಡು ಬುರ್ಬುರ್ಗಾನ
ಬಂತು ಬಂತು ವಿಮಾನ
ಬಂತು ಬಂತು ವಿಮಾನ
ಯಾರು ಅದರ ಸಮಾನ
ಯಾರು ಅದರ ಸಮಾನ
ಹಕ್ಕಿಯಂತೆ ಹಾರಿತು
ಹಕ್ಕಿಯಂತೆ ಹಾರಿತು
ಮೇಲೆ ಮೇಲೆ ಸಾಗಿತು
ಮೇಲೆ ಮೇಲೆ ಸಾಗಿತು
ಹಕ್ಕಿಯಂತೆ ಹಾರಿತು
ಹಕ್ಕಿಯಂತೆ ಹಾರಿತು
ಮೇಲೆ ಮೇಲೆ ಸಾಗಿತು
ಮೇಲೆ ಮೇಲೆ ಸಾಗಿತು
ಬಂತು ಬಂತು ವಿಮಾನ
ಬಂತು ಬಂತು ವಿಮಾನ
ಯಾರು ಅದರ ಸಮಾನ
ಯಾರು ಅದರ ಸಮಾನ
ಮಾಡು ಬುರ್ಬುರ್ಗಾನ
ಮಾಡು ಬುರ್ಬುರ್ಗಾನ
ಮಾಡು ಬುರ್ಬುರ್ಗಾನ
ಮಾಡು ಬುರ್ಬುರ್ಗಾನ
ಹಕ್ಕಿಯಂತೆ ಹಾರಿತು
ಹಕ್ಕಿಯಂತೆ ಹಾರಿತು
ಚುಕ್ಕೆಯಾಗಿ ಹೋಯಿತು
ಚುಕ್ಕೆಯಾಗಿ ಹೋಯಿತು
ಹಕ್ಕಿಯಂತೆ ಹಾರಿತು
ಹಕ್ಕಿಯಂತೆ ಹಾರಿತು
ಚುಕ್ಕೆಯಾಗಿ ಹೋಯಿತು
ಚುಕ್ಕೆಯಾಗಿ ಹೋಯಿತು
ಬಂತು ಬಂತು ವಿಮಾನ
ಬಂತು ಬಂತು ವಿಮಾನ
ಯಾರು ಅದರ ಸಮಾನ
ಯಾರು ಅದರ ಸಮಾನ
ನಾನೇ ಅದರ ಸಮಾನ
ನಾನೇ ಅದರ ಸಮಾನ
ಯಾರು ಅದರ ಸಮಾನ
ಯಾರು ಅದರ ಸಮಾನ
ನಾನೇ ಅದರ ಸಮಾನ.
ನಾನೇ ಅದರ ಸಮಾನ.
ಈ ಹಾ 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 ಹಾ. ಈ ಹು ಹಾ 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 ಹಾ.